ನಾಡಿನ
ಇಲ್ಲ ಬರಕಾಗಲ್ಲ ಕಣ.
ನಾಡಿನ ಕಲಾ ಪ್ರಪಂಚಕ್ಕೆ ತಮ್ಮ ಬದುಕಿನುದ್ದಕ್ಕೂ ಒಂದು ದೊಡ್ಡ ಕಾಣಿಕೆಯನ್ನು ಕೊಟ್ಟು ಕನ್ನಡ ಚಿತ್ರರಂಗದ ಮುಖಾಂತರ ನಾಡಿನ ಜನಮಾನಸಕ್ಕೆ ಸಂಸ್ಕೃತಿ ಮತ್ತು ಕಲೆಯನ್ನ ಕೊಟ್ಟು ಹೋದಂತ ಡಾಕ್ಟರ್ ಅಂಬರೀಶ್ ಅವರ ಪುತ್ಥಳಿಯ ಅನಾವರಣ ಕಾರ್ಯಕ್ರಮ ಸುಸೂತ್ರವಾಗಿ ಅರ್ಥಪೂರ್ಣವಾಗಿ ಜರುಗಿದೆ. ಅವರು ಚಲನಚಿತ್ರ ನಟರಾಗಿ, ರಾಜಕಾರಣ ನೇತಾರರಾಗಿ, ಮಂತ್ರಿಯಾಗಿ, ಕೇಂದ್ರ ಮಂತ್ರಿಯಾಗಿ, ರಾಜ್ಯ ಮಂತ್ರಿಯಾಗಿ ಮಾಡಿದ ಸೇವೆ ಅನನ್ಯವಾಗಿರ್ತಕ್ಕಂಥದ್ದು. ಅಂತಹವರ ನೆನಪನ್ನು ಮಾಡ್ಕೊಳ್ತಕ್ಕಂತಹ ಅವಶ್ಯಕತೆ ನಮ್ಮ ಇಂದಿನ ಯುವ ಜನಾಂಗಕ್ಕಿದೆ. ಆ ಕೆಲಸವನ್ನು ಮಾಡಿರ್ತಕ್ಕಂಥ ನಮ್ಮ ಗೋಪಾಲ್ ಗೌಡ ಸಂಘಕ್ಕೆ ಮತ್ತು ಅಂಬರೀಷ್ ಅಭಿಮಾನಿಗಳ ಸಂಘಕ್ಕೆ ಧನ್ಯವಾದಗಳನ್ನು. ಆ ಇವತ್ತಿನ ಆಧುನಿಕ ಡಿಜಿಟಲ್ ಯುಗದಲ್ಲಿ ಎಲ್ಲ ವಿಚಾರಗಳು ಎಲ್ಲ ಕಡೆಯೂ ಕೂಡ ಹರಿದಾಡ್ತಿರ್ತವೆ. ಆಡಿಯೋ ಅಂತಕ್ಕಂಥದ್ದು ಏನಿರ್ತದ ಅದನ್ನ ನಾನು ಕೂಡ ಕೇಳಿಸ್ಕೊಂಡಿಲ್ಲ. ಅದನ್ನ ಈಗಾಗಲೇ ಧ್ವನಿ ಪರೀಕ್ಷೆಗೆ ಕಳಿಸ್ಕೊಟ್ಟಿದ್ದಾರೆ ಅಂತಲೂ ಕೂಡ ಗೊತ್ತಾಗಿದೆ. ಯಾರೇ ಮಾತನಾಡಿದ್ರು, ಅವ್ರು ಮಾತನಾಡಿದ್ರು ಅಥವಾ ಇನ್ನೊಬ್ರು ಮಾತನಾಡಿದ್ರು ಅದು ಗೊತ್ತಾಗಿದೆ. ಆದ್ರೆ ಯಾರೇ ಮಾತನಾಡಿದ್ರು ಕೂಡ ಇಂದಿನ ನಾಗರಿಕ ಸಮಾಜದಲ್ಲಿ ಅದನ್ನ ಒಪ್ತಕ್ಕಂಥ ವಿಚಾರವೆಲ್ಲ ಖಂಡನಾರ್ಹವಾಗಿದೆ. ಆಧುನಿಕತೆ ಬೆಳೆದಿದ್ದನ್ನ ಕಾರಣಕ್ಕೋಸ್ಕರ ನಮ್ಮ ಸಂಸ್ಕೃತಿಯನ್ನು ಯಾವ ಕಾರಣಕ್ಕೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಅದು ಕೇವಲ ಒಕ್ಕಲಿಗ ಸಮುದಾಯಕ್ಕೆ ಮಾತನಾಡಿದರೆ ಅಥವಾ ದಲಿತ ಸಮುದಾಯಕ್ಕೆ ಮಾತನಾಡಿದರೆ ಅನ್ನೋದು ಎಷ್ಟು ಮುಖ್ಯ, ಒಟ್ಟು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಂದು ಜನಾಂಗಗಳು ಕೂಡ ಅಷ್ಟೇ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಪ್ರತಿಯೊಂದು ಜನಾಂಗವನ್ನು ಕೂಡ ನಮ್ಮ ಸಂವಿಧಾನ ಒಪ್ಪಿಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಕೂಡ ಬಹುಮುಖ್ಯವಾಗಿ ಆ, ನಮ್ಮ ದೇಶದ ಅಸ್ಮಿತೆ ಅಂದ್ರೆ ನಮ್ಮ ತಾಯಂದ್ರು. ಅದಕ್ಕೆ ನಮ್ಮ ದೇಶವನ್ನ ಭಾರತ್ ಮಾತೆ ಅಂತ ಕರೀತಾರೆ. ಅಂತಹ ತಾಯಂದ್ರ ವಿಚಾರದಲ್ಲಿ ಅವ್ಯಾಚ್ಯವಾಗಿ ಹೇಳಲಿಕ್ಕೆ ಆಗದಿರ್ತಕ್ಕಂಥ ಮಾತುಗಳ ಮುಖಾಂತರ ಆ ಧ್ವನಿ ಮುದ್ರಣದಲ್ಲಿ ಇರ್ತಕ್ಕಂಥದ್ದು ಸಹ್ಯ ಅಲ್ಲ ಅಂತ ಭಾವನೆ ಇದೆ. ಹಾಗಾಗಿ ಅದನ್ನ ಮಾತನಾಡಿರ್ತಕ್ಕಂಥವ್ರು ಯಾರೇ ಆದ್ರೂ ಕೂಡ ಸೂಕ್ತವಾಗಿರ್ತಕ್ಕಂಥ ವಿಚಾರ ಮತ್ತು ಕ್ರಮ. ಬಹುಶಃ ಉರಿಗೌಡ ನಂಜೇಗೌಡ ಸಂದರ್ಭದಲ್ಲಿ ಇರ್ಬೋದು, ಅವಾಗ ಕರೆಸಿ ನಾವು ಅವರಿಗೆ ಬುದ್ಧಿ ಹೇಳಿದ್ವಿ, ಅನಂತರದಲ್ಲಿ ಸ್ಟಾಪ್ ಮಾಡಿದ್ವಿ. ಆದ್ರೆ ಈಗ ಈ ವಿಚಾರಕ್ಕೆ ಸಂಬಂಧಿಸಿದ ಹಾಗೆ ನಿಜಕ್ಕೂ ನಿಜಕ್ಕೂ ಆ ಧ್ವನಿ ಮುದ್ರಣದ ಒಂದು ವಿಚಾರದಲ್ಲಿ ಅದು ಆಯ್ತು ಅಂತ ಅಂತಂದ್ರೆ ಆ ಯಾರು ಮಾತನಾಡಿದ್ರು ಅವರಿಗೆ ಖಂಡಿತ ಕ್ಷಮಿಸ್ಲಿಕ್ಕೆ ಅರ್ಹವಾದ ವಿಚಾರ. ಇಡೀ ಕೇವಲ ಒಕ್ಕಲಿಗ ಸಮುದಾಯದ ತಾಯಂದಿರು ಅಥವಾ ಇನ್ನೊಂದು ಸಮುದಾಯದ ತಾಯಂದಿರು ಅಂತಲ್ಲ, ಸಮಸ್ತ ನಮ್ಮ ಸಮ ಒಟ್ಟು ಸಮಾಜದ ತಾಯಂದಿರ ಸಂಸ್ಕೃತಿ ಬಗ್ಗೆ ಒಂದು ಮಾಡೆಸ್ಟಿ ಅಂತ ಕರೀತಾರೆ. ಆ ಮಾಡೆಸ್ಟಿ ಬಗ್ಗೆ ಮಾತನಾಡ್ತಾರೆ. ನಾಗಮಂಗಲ ಆ, ಶಾಂತಿಯಿಂದ ಈಗಾಗಲೇ ಕೂಡಿದೆ, ಯಾವಾಗಲೂ ಕೂಡ ಶಾಂತಿಯಿಂದ ಇರ್ತಕ್ಕಂತಹ, ಆದ್ರೆ ಆ, ಇದ್ದಕ್ಕಿದ್ದಾಗ ಘಟನೆ ಆದದ್ದು ತುಂಬಾ ನೋವಿನ ಸಂಗತಿ. ಸಾಮಾನ್ಯವಾಗಿ ಯಾವಾಗಲೂ ಕೂಡ ಹಿಂದೂ ಮುಸಲ್ಮಾನ್ ಬಾಂಧವರು ಆ ಭಾಗದಲ್ಲಿ ಆ ಸೌಹಾರ್ದಯುತವಾಗಿ ಅಣ್ಣ ತಮ್ಮಂದರ ಹಾಗೆ ಬದುಕ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಆದ್ರೆ ಈ ಸಂದರ್ಭದಲ್ಲಿ ಇದು ಬೇಕಾಯಿತು, ಅದು ತನಿಖೆ ನಡೀತಾ ಇರ್ತಕ್ಕಂಥದ್ದು. ನಾವೊಂದು ಮನವಿ ಮಾಡ್ಕೊಳ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಒಂದೇ ನಾಡಿನ ಮಕ್ಕಳಾಗಿದ್ದೇವೆ. ಧರ್ಮ ಬೇರೆ ಆದ್ರೂ ಕೂಡ ಮನುಷ್ಯತ್ವ ಒಂದೇ ಇರೋದು. ನಾವೆಲ್ಲರೂ ಕೂಡ ಸಹಬಾಳ್ವೆಯಿಂದ ಸಾಮರಸ್ಯದಿಂದ ಬದುಕುವಂತ ರೀತಿಯಲ್ಲಿ ಬದುಕೋಣ ಅಂತ.